ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ.
ಎಲ್ಲರೂ ಕೇಳ್ತಿರ್ತೀರಾ, ಹೊಸದಾಗಿ ಯೂಟ್ಯೂಬ್ ಮಾಡಬೇಕು ಅನ್ನೋ ಆಸೆ ಇದೆ, ಆದರೆ ಭಯ, ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ. ಖಂಡಿತವಾಗಿ ಯೂಟ್ಯೂಬ್ ಶುರು ಮಾಡೋದು ಸುಲಭನೇ. ಒಂದು ಫೋನ್ ಇದ್ದರೆ ಆರಾಮಾಗಿ ಯೂಟ್ಯೂಬ್ ಶುರು ಮಾಡಬಹುದು. ಆದರೆ ನಮ್ಮಂತಹ ಸಾಮಾನ್ಯ ಜನ ಬೇಗ ಅಂತೂ ಬೆಳೆಯೋದಕ್ಕೆ ಆಗಲ್ಲ. ಯಾಕಂದರೆ ಎಲ್ಲೂ ನಾವು ಗುರ್ತಿಸ್ಕೊಂಡಿರೋದಿಲ್ಲ. ಆದರೆ ಸೆಲೆಬ್ರಿಟಿಗಳಂದರೆ ಯಾವುದಾದ್ರೂ ಸೀರಿಯಲಲ್ಲಿ ಗುರ್ತಿಸ್ಕೊಂಡಿದ್ರೆ ಅಥವಾ ರೀಲ್ಸ್ ಏನಾದರೂ ಗುರ್ತಿಸ್ಕೊಂಡಿದ್ರೆ ಅಥವಾ ಯಾವ್ದಾದ್ರು ಆ್ಯಕ್ಟರ್ಸ್ ಆಗಿದ್ದರೆ ಬೇಗ ಅದು ರೀಚ್ ಆಗುತ್ತೆ ಎಲ್ಲರಿಗೂ. ನಾನು ಅದನ್ನು ಅಬ್ಸರ್ವ್ ಮಾಡಿದ್ದೀನಿ. ನಾನು ಮೂರು ವರ್ಷ ಆಯಿತು, ನಂದು ಮಾನಿಟೈಸೇಷನ್ ಆನ್ ಆಗೋದಕ್ಕೆ ಎರಡು ವರ್ಷ ಬೇಕಾಯಿತು. ಇನ್ನು ಡಾಲರ್ಸ್ ಎಲ್ಲರೂ ಕೇಳ್ತಿರ್ತೀರ, ನಿಮಗೆ ಅಮೌಂಟ್ ಬರ್ತಿದೆಯಾ ಅಂತ. ಖಂಡಿತವಾಗಿ ಇನ್ನೂ ಅಮೌಂಟ್ ಬಂದಿಲ್ಲ, ಬಟ್ ಮಾನಿಟೈಸೇಷನ್ ಆನ್ ಆಗಿದೆ. ಇತ್ತೀಚೆಗಷ್ಟೇ ನಾನು ಐಡೆಂಟಿಟಿ ವೆರಿಫಿಕೇಷನ್ನು ಕೂಡ ಮಾಡಿದ್ದೀನಿ. ಆದಷ್ಟು ಬೇಗ ಯು ಎಸ್ ಎಯಿಂದ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಡ್ಸೆನ್ಸ್ ಪಿನ್ ಬಂದ ತಕ್ಷಣ ನಾನು ಅದನ್ನು ವೀಡಿಯೋ ಮಾಡ್ತೀನಿ. ನಮ್ಮಂಥ ಸಾಮಾನ್ಯ ಜನ ಯೂಟ್ಯೂಬ್ ಮಾಡ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ತಾಳ್ಮೆ ಇರಬೇಕು. ನನಗಂತೂ ತು ನಾನು ಹೇಳ್ತಿರ್ತೀನಿ, ಯಾವಾಗಲೂ ಹೇಳ್ತಿರ್ತೀನಿ, ಏಯ್ಟಿ ತ್ರೀ ಪರ್ಸೆಂಟ್ ಜನ ನಂದು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಜಸ್ಟ್ ಸಿಕ್ಸ್ಟೀನಿಂದ ಸೆವೆಂಟೀನ್ ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡಿರೋರು ನೋಡ್ತಿರೋದು. ಅದು ಬೇಜಾರಾಗುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ನೀವು ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾರೋ ಅವ್ರು ಯಾವಾಗಲೂ ಅನ್ಸಬ್ಸ್ಕ್ರೈಬ್ ಆಗಲ್ಲ, ಬೇಗ ಕನೆಕ್ಟ್ ಆಗ್ತಾರೆ ವೀಡಿಯೋಸ್ ನೋಡಿದ ಮೇಲೆ. ಆದರೆ ವೀಡಿಯೋಸ್ಗೆ ಕನೆಕ್ಟ್ ಆಗೋದೇ ಕಷ್ಟ ಆಗಿದೆ. ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ತಾನೇ ನಮ್ಮ ಬಗ್ಗೆ ನಿಮಗೆ ಗೊತ್ತಾಗೋದು. ಸೊ ನೀವು ವಿಡಿಯೋ ನೋಡಿ ಹಾಗೆ ಹೋಗಿಬಿಡ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಅಂದ್ಕೊಂಡೆ ನಮ್ಮವರೆಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ, ಖಂಡಿತವಾಗಿ ಅದೆಲ್ಲ ಸುಳ್ಳು. ಬೇರೆ ಯಾರೋ ಹೊರಗಡೆಯವರು ದೂರದವರು ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡ್ತಿರ್ತೀರ, ಲೈಕ್ ಮಾಡ್ತಿರ್ತೀರ, ತುಂಬ ಖುಷಿ ಆಗುತ್ತೆ. ನನ್ನ ವಾಟ್ಸಪ್ ಸ್ಟೇಟಸ್ ನೋಡೋರೆ ಒಂದು ನೂರ ಐವತ್ತರಿಂದ ಇನ್ನೂರು ಜನ ನೋಡ್ತಾರೆ. ಜಸ್ಟ್ ಅದ್ರಲ್ಲಿ ಒಂದು ಐವತ್ತು ಜನ ಲೈಕ್ ಕೊಟ್ಟರು ಯಾರಿಗಾದ್ರೂ ಲೈಕ್ ನೋಡಿ ಇಷ್ಟ ಆಗುತ್ತೆ, ಓ ಈ ವಿಡಿಯೋ ಚೆನ್ನಾಗಿದೆ ಅನಿಸುತ್ತೆ, ಚೆನ್ನಾಗಿರಬಹುದು ಅಂತ ನೋಡ್ಬೇಕನ್ಸುತ್ತೆ. ಅದಕ್ಕೋಸ್ಕರ ಲೈಕ್ ಕೊಡಿ ಅಂತ ಕೇಳ್ತಿರ್ತೀನಿ. ಲೈಕ್ ಕೊಡೋದ್ರಿಂದ ಅಮೌಂಟ್ ಬರಲ್ಲ ಅಂತ ನಾನು ಮೊದಲೇ ಹೇಳಿದ್ದೀನಿ. ಅಟ್ಲೀಸ್ಟ್ ಲೈಕ್ ಕೊಟ್ಟಿದ್ದರೆ ಯಾರಾದರೂ ಹೊಸದಾಗಿ ಆ ವಿಡಿಯೋ ನೋಡಿದಾಗ ಓ ಇಷ್ಟೊಂದು ಲೈಕ್ ಇದೆ, ಸೊ ಈ ವಿಡಿಯೋ ಓಪನ್ ಮಾಡಿ ನೋಡೋಣ ಅಂತ ಅನಿಸುತ್ತೆ ಅಂತ ನನ್ನ ಹತ್ರದವ್ರಿಗೆ ನಾನು ಹೇಳ್ತಿರ್ತೀನಿ ವಾಟ್ಸಪ್ಪಲ್ಲಿ. ಕೆಲವ್ರು ಮಾಡ್ತಿದ್ದೀರಾ ಇಲ್ಲ ಅಂತ ಹೇಳ್ತಿಲ್ಲ, ಕೆಲವ್ರು ಅಂದರೆ ಕೆಲವರಷ್ಟೇ, ಒಂದು ಹತ್ತರಿಂದ ಹದಿನೈದು ಜನ ಅಷ್ಟೇ ಲೈಕ್ ಮಾಡ್ತಿರೋದು. ಇನ್ನೂ ನೂರೈವತ್ತು ಜನ ಅಂದರೆ ನಾನು ವಾಟ್ಸಪ್ ಸ್ಟೇಟಸ್ ನೋಡೋರ ಬಗ್ಗೆ ಹೇಳ್ತಿದ್ದೀನಿ ಅಷ್ಟೇ. ಇಲ್ಲಿ ಪಾಪ ಅವ್ರಿಗೆ ಇಷ್ಟ ಆಗುತ್ತೋ, ನಮ್ಮನ್ನ ಬೆಳೆಸ್ಬೇಕು ಅನ್ನೋ ಆಸೆ ಇದ್ದರೆ ಇಷ್ಟ ಆಗುತ್ತೋ ಇಷ್ಟ ಆಗಲ್ವೋ ಲೈಕ್ ಮಾಡೇ ಮಾಡ್ತಾರೆ. ಆದರೆ ತುಂಬ ದೂರದವ್ರು ತುಂಬ ಪ್ರೀತಿಯಿಂದ ಕೇಳ್ತೀರಲ್ವ, ಅಕ್ಕ ನೀವು ವೀಡಿಯೋಸ್ ನೋಡಿ ನಮಗೆ ಖುಷಿ ಆಗುತ್ತೆ ಅಂತ, ಅದು ನನಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಕೆಲವೊಮ್ಮೆ ಅನಿಸುತ್ತೆ, ಹಿಂಗೆಲ್ಲ ಬೇಜಾರಾದಾಗ ವೀಡಿಯೋಸ್ ಸ್ಟಾಪ್ ಮಾಡ್ಬೇಕು, ನಾನು ಯೂಟ್ಯೂಬ್ ಮಾಡೋದೇ ನಿಲ್ಲಿಸ್ಬೇಕಂತ. ನಿಜವಾಗ್ಲೂ ನನ್ನ ಮಕ್ಕಳು ಟೈಮ್ ಕೊಡದೆ ಈ ವಿಡಿಯೋ ಎಡಿಟಿಂಗೇ ಒಂದು ಟೂ ಅವರ್ಸ್ ತ್ರೀ ಅವರ್ಸ್ ಆಗಿಬಿಡುತ್ತೆ. ವೀಡಿಯೋ ಮಾಡ್ಕೊಳ್ಳೋದು ಕೂಡ ತುಂಬ ಕಷ್ಟ. ನಾನೇ ಎಲ್ಲ ವೀಡಿಯೋ ಮಾಡ್ಕೋಬೇಕು. ಯಾರಾದರೂ ಕೇಳಿದ್ರೆ ಬೇಜಾರು ಮಾಡ್ಕೊತಾರೆ ಅಂತ ನಾನು ಅವ್ರನ್ನ ವೀಡಿಯೋ ಮಾಡಿಕೊಡಿ ಅಂತ ಕೇಳೋದೇ ಇಲ್ಲ.
ಸೊ ಒಬ್ಬರು ಸಾಮಾನ್ಯ ವ್ಯಕ್ತಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದೇ ತುಂಬ ಕಷ್ಟ ಇದೆ. ಅಂದರೆ ಮೊಬೈಲಲ್ಲಿ ಯೂಟ್ಯೂಬ್ ಓಪನ್ ಮಾಡೋದು ತುಂಬ ಈಸಿ, ಆದರೆ ಅಕ್ಕಪಕ್ಕದವರು ಸಂಬಂಧಿಕರು ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಅವ್ರ ಕೈಲೆಲ್ಲ ಹೀಯಾಳಿಸ್ಕೊಂಡು ಮಾಡಬೇಕು ಅನ್ನುವಾಗ ನಮಗೂ ನೋವಾಗುತ್ತೆ. ಯಾರ್ದೋ ಒಬ್ಬರು ರೀಲ್ಸ್ ನೋಡಿದ ತಕ್ಷಣ ನಾವು ಈಸಿಯಾಗಿ ಕಮೆಂಟ್ ಮಾಡಿಬಿಡ್ತೀವಿ, ಹಾಗಿದೆ ಹೀಗಿದೆ ಅಂತ. ಆದರೆ ಒಂದು ರೀಲ್ಸ್ ಮಾಡೋದಕ್ಕೆ ತುಂಬಾ ಕಷ್ಟ ಇದೆ, ಯಾವುದೇ ಒಂದು ವಿಡಿಯೋ ಮಾಡೋದಕ್ಕೂ ತುಂಬಾ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ನಾನು ಯುಗಾದಿ ಹಬ್ಬದ್ದು ಶುಭಾಶಯ ಹೇಳೋದಕ್ಕೆ ಅಂತ ಒಂದು ವಿಡಿಯೋ ಮಾಡಿದೆ. ನಾನು ಲಿಪ್ಸಿಂಕ್ ಮಾಡೋಣ ಅಂದ್ಕೊಂಡೆ, ನಿಜವಾಗ್ಲೂ ನನ್ನ ಕೈಲಿ ಅದು ಆಗಲಿಲ್ಲ. ಅದರಿಂದ ಜಸ್ಟ್ ನಡ್ಕೊಂಡು ಬಂದು ಮಾಡಿದ್ದು. ಅದನ್ನು ಮಾಡೋದೇ ತುಂಬ ಲೇಟ್ ಆಯಿತು. ಯಾರೇ ಆದರೂ ಅಷ್ಟೇ ಅವರಿಂದ ನಿಮಗೆ ಎಂಟರ್ಟೈನ್ಮೆಂಟ್ ಅಂತೂ ಸಿಕ್ಕೇ ಸಿಕ್ಕೇ ಸಿಗುತ್ತೆ. ಬೇರೆ ಏನು ಸಿಕ್ಕಲಿಲ್ಲ ಅಂದರೂ ಯೂಸ್ ಆಗುತ್ತೆ ಅನ್ನೋಕ್ಕೋಸ್ಕರನೇ ನೀವು ವೀಡಿಯೋ ನೋಡಬೇಕಂತ ಏನಿಲ್ಲ. ನಿಮಗೆ ಒಂದು ಮನೋರಂಜನೆ ಸಿಗುತ್ತೆ ಅನ್ನೋಕ್ಕೋಸ್ಕರನಾದರೂ ನೋಡ್ತಿರ್ತೀರ, ಟೈಮ್ ಪಾಸ್ಗೋಸ್ಕರನಾದರೂ ನೋಡ್ತಿರ್ತೀರ. ಸೊ ನಿಮಗೆ ಖುಷಿ ಸಿಕ್ಕೇ ಸಿಗುತ್ತೆ. ಯಾರಿಗೂ ಕೂಡ ಕೆಟ್ಟದಾಗಿ ಕಮೆಂಟ್ ಮಾಡೋದು ಬೇಡ. ಅಲ್ಲ, ನನ್ನ ಮನಸ್ಸಿಗೆ ಅನ್ಸಿದ್ದು ನಾನು ಹೇಳ್ತಿದ್ದೀನಿ ಅಷ್ಟೇ. ನನ್ನ ವೀಡಿಯೋಸಿಂದನೂ ನಿಮಗೆ ತುಂಬ ಅನುಕೂಲ ಆಗುತ್ತೆ ಅದು ಇದು ಅಂತೆಲ್ಲ ಹೇಳೋಕ್ಕೋಗಲ್ಲ. ಒಟ್ನಲ್ಲಿ ಒಂದು ಅನುಭವ ಅಂತೂ ನಿಮಗೆ ಒಳ್ಳೆಯ ಅನುಭವಗಳ ಮಾತುಗಳಂತೂ ಸಿಗುತ್ತೆ ಅಂತ ಹೇಳ್ತೀನಿ. ನಾನು ಕತೆಗಳನ್ನ ಹೇಳಬೇಕಂತ ಅಂದ್ಕೊಂಡಿದ್ದೀನಿ, ನಿಜವಾಗ್ಲೂ ಸಮಯ ಇಲ್ಲ. ನಾನು ಟೈಮಿಂಗ್ ನನಗೆ ಟೈಮಿಂಗ್ ನೋಡಿಕೊಂಡೇ ಮಾಡಬೇಕು. ಯಾಕಂದರೆ ಇವ್ರಿಗೆ ಹೇಳಬೇಕಂತ ಅಂದ್ಕೊಳ್ತೀನಿ ಎಷ್ಟೋ ಸಲ ನೋಡಿ ನನಗೆ ಕತೆಗಳು ಹೇಳ್ಬೇಕು ಅಂದ್ಕೊಂಡಿದ್ದೀನಿ ಸೊ ಅಂತ. ಬಟ್ ಅವ್ರಿಗೆ ಹೇಳೋದಕ್ಕೆ ನನಗೆ ಮನಸ್ಸೇ ಬರ್ತಿಲ್ಲ. ಧೈರ್ಯ ಇಲ್ಲ ಅಂತಲ್ಲ, ಧೈರ್ಯ ಇದ್ದೇ ಇರುತ್ತೆ, ಹೇಳ್ತೀನಿ. ಬಟ್ ಅವ್ರಿಗೂ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ಇಮ್ಯಾಜಿನ್ ಮಾಡ್ಕೊಂಡಿದ್ದೀನಿ. ಸೊ ಅದಕ್ಕೆ ಹೇಳಿಲ್ಲ ಇನ್ನು. ನಾನು ಟೈಮಿಂಗ್ಸ್ ಅವ್ರು ಇಲ್ಲದೇ ಇರೋ ಟೈಮಿಂಗ್ಸ್ ನೋಡಿಕೊಂಡೇ ಕತೆ ಹೇಳಬೇಕು. ನಾನು ಹಾಕಿರೋ ಬಟ್ಟೆಯಲ್ಲೇ ಬಂದು ಕತೆ ಹೇಳಿದ್ರೆ ನಿಮಗೆಲ್ಲ ಇಷ್ಟ ಆಗಲ್ಲ ಅಂತ ನನಗೆ ಗೊತ್ತು. ಸೊ ನಾನು ರೆಡಿ ಆದ ತಕ್ಷಣ ಅವ್ರು ಬಂದುಬಿಟ್ರೆ ಇದನ್ನು ಮನೇಲಿ ಇದ್ದರೂ ರೆಡಿಯಾಗಿದೆಯಾ ಅಂತ ಕೇಳೋದುಂಟು. ಸೊ ಅದರಿಂದ ನಾನು ಕತೆಗಳಿನ್ನ ಹೇಳೋದಕ್ಕೆ ಶುರು ಮಾಡಿಲ್ಲ, ಆದಷ್ಟು ಬೇಗ ಹೇಳ್ತೀನಿ. ಅದು ನಮ್ಮ ಸುತ್ತಮುತ್ತ ಇರುವಂತಹ ಜನರ ವಿಷಯನೇ ಆಗಿರುತ್ತೆ, ಎಲ್ಲರಿಗೂ ಬೇಕಾದಂತಹ ವಿಷಯನೇ ಆಗಿರುತ್ತೆ ಆ ಕಥೆಯಲ್ಲಿರೋ ಸಾರಾಂಶ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.